Hi hello friends, welcome back to the channel. ತುಂಬ ದಿನದ ನಂತರ ವೀಡಿಯೋನ ಹಾಕ್ತಾ ಇರೋದು. ವ್ಲಾಗ್ ಮಾಡೋಕ್ಕಾಗ್ತಾ ಇಲ್ಲ. ಲೈಫಲ್ಲಿ ಸ್ವಲ್ಪ ಏರುಪೇರಾಗಿದೆ, ಹಾಗಾಗಿ ಹಾಗಂತ ಯೂಟ್ಯೂಬ್ ಬಿಡೋಕ್ಕೂ ಮನಸ್ಸಿಲ್ಲ. ಟ್ರೈ ಮಾಡ್ತೀನಿ ವೀಡಿಯೋಸ್ನ ಹಾಕಲಿಕ್ಕೆ. ಸೊ ಇದು ಬಂದುಬಿಟ್ಟು ಎರಡು ತಿಂಗಳ ಹಿಂದೆ ತೆಗೆದಿರೋವಂಥ ವೀಡಿಯೋ, ಹಾಗೆ ಗ್ಯಾಲರಿಯಲ್ಲಿತ್ತು. ಅದಕ್ಕೋಸ್ಕರ ನಾನು ಎಡಿಟಿಂಗ್ ಮಾಡೋಣ ಅಂತ ಅಪ್ಲೋಡ್ ಮಾಡಬೇಕು ಅಂದ್ಕೊಂಡೆ. ನೀವೆಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೋತೀನಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಮನೇನ ಚೇಂಜ್ ಮಾಡಿದ್ದೀನಿ, ಹಳೆ ಮನೇಲಿ ಇಲ್ಲ, ಬೇರೆ ಕಡೆ ಬಂದಿದ್ದೀನಿ. ಕೆಲವೊಂದು ಸಂಬಂಧಗಳು ಕಿರಿಕಿರಿ ಅನಿಸ್ತಾ ಇದ್ದರೆ ಅದನ್ನು ಹೆಚ್ಚೊತ್ತು ಮುಂದುವರ್ಸೋದು ಒಳ್ಳೆಯದಲ್ಲ. ಅದನ್ನು ಅಲ್ಲಿಗೆ ಬಿಟ್ಟು ಮೂವ್ ಆನ್ ಆಗಬೇಕು. ಮೂವ್ ಆನ್ ಆಗದೇ ಇದ್ದರೆ ನಮಗೆ ಮುಂದೆ ಪ್ರಾಬ್ಲಮ್ ಆಗ್ತಾ ಇರೋದು. ಲೈಫಲ್ಲಿ ಯಾರಿಗಾದರೂ ಏನು ಬೇಕಾಗಿರುತ್ತೆ ಹೇಳಿ ನೋಡೋಣ. ನೆಮ್ಮದಿ ಇಂಪಾರ್ಟೆಂಟ್. ಒಂದೊತ್ತು ಊಟ ಇಲ್ಲ ಅಂದರೂ ಇರಬಹುದು, ಬಟ್ ಲೈಫಲ್ಲಿ ನೆಮ್ಮದಿ ಇಲ್ಲ ಅಂದರೆ ಇರೋದು ಭಾರಿ ಕಷ್ಟ. ಮನೆಯವರಾಗಲಿ ಹೊರಗಿನವರಾಗಲಿ ಹೊಟ್ಟೆ ಕಿಚ್ಚು ಇರುತ್ತೆ, ಆದರೆ ನಮ್ಮವರೇ ನಮಗೆ ಮುಳ್ಳಾಗ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಎಡಿಟಿಂಗ್ ಮಾಡುವಾಗ ನನ್ನ ಮಗಳು ಕರಿತಾ ಇದ್ದಾಳೆ, ಸೊ ಏನೂ ಮಾಡೋಕ್ಕಾಗಲ್ಲ. ಹಾಗೆ ಇಲ್ಲಿಗೆ ಬಂದು ಬೇರೆ ಮನೆಗೆ ಬಂದು ಒಂದು ತಿಂಗಳಾಗ್ತಾ ಬಂತು, ಬಟ್ ವೀಡಿಯೋಸ್ನ ಮಾಡಿಕೊಂಡಿಲ್ಲ. ಸೊ ವೀಡಿಯೋನ ನೋಡಿಬಿಟ್ಟು ನನ್ನ ಮಗಳು ಹಾ ಹಾ ಅಂತಿದ್ದಾಳೆ, ಏನೂ ಮಾಡೋಕ್ಕಾಗಲ್ಲ. ಹಾಗೆ ಲೈಫ್ ಅನ್ನೋದು ತುಂಬ ತಿರುವುಗಳಿಂದ ಕೂಡಿರುತ್ತೆ. ಅದನ್ನೆಲ್ಲ ನಾವು ಸಹಿಸ್ಕೊಂಡು ಅನುಸರಿಸ್ಕೊಂಡು ಹೋಗಬೇಕು ಅಷ್ಟೇ. ಕೆಲವೊಂದು ನಿಷ್ಠುರದ ಮಾತುಗಳು ಅತಿರೇಕಕ್ಕೆ ಹೋದಾಗ ಯಾರ ಮನಸ್ಸು ಕೂಡ ತಡ್ಕೊಳ್ಳಲ್ಲ. ಅದು ಅಲ್ಲದೆ ಹೆಣ್ಣಿಗೆ ಹೆಣ್ಣೇ ಶತ್ರು. ಸೊ ಇದಂತೂ ಸತ್ಯದ ಮಾತು. ಹೆಣ್ಣಿಗೆ ಹೆಣ್ಣು ಶತ್ರು ಆಗಿರೋದು ಒಂಥರ ವಿಚಿತ್ರ ವಿಪರ್ಯಾಸ. ಸೊ ನಾನು ಫಸ್ಟ್ ಟೈಮ್ ದೋಣಿಯಲ್ಲಿ ಹೋಗ್ತಾ ಇರೋದು. ಇದೇ ಊರಲ್ಲಿ ಹುಟ್ಟಿದ್ರು, ಇಪ್ಪತ್ತೈದು ಇಪ್ಪತ್ತೇಳು ವರ್ಷ ಆದರೂ ಒಂದು ಸಲನೂ ದೋಣಿಯಲ್ಲಿ ಹೋಗಿಲ್ಲ. ಫೆರಿ ಬೋಟಲ್ಲೆಲ್ಲ ಹೋಗಿದ್ದೆ, ಆದರೆ ಬೋಟ್ ಬೋಟ್ಗಿಂತ ದೋಣಿಯಲ್ಲಿ ಒಂದು ಸಲನೂ ಹೋಗಿಲ್ಲ ಅನ್ನೋದೇ ಏನೂ ಮಾಡೋಕ್ಕಾಗಲ್ಲ. ಹಾಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ವೀಡಿಯೋಸ್ನ ಆದಷ್ಟು ಶೇರ್ ಮಾಡಿ, ನಮ್ಮಂಥ ಯೂಟ್ಯೂಬರ್ಸು ಕೂಡ ಬೆಳೀಲಿ. ಲವ್ ಮ್ಯಾರೇಜ್ ಆಗಿರೋದು ತಪ್ಪು ಅಂದ್ಕೊಂಡ್ರೆ ಏನೂ ಮಾಡೋಕ್ಕಾಗಲ್ಲ. ನಾವು ಹಣ ಅಥವಾ ಆಸ್ತಿ ನೋಡಿ ಬಂದಿರಲ್ಲ, ಗುಣನ ನೋಡಿ ಮದುವೆ ಆಗಿರ್ತೀವಿ. ಅದನ್ನು ಥಿಂಕ್ ಮಾಡದೆ ಏನೇನೋ ಮಾತಾಡ್ತಾರೆ, ಏನೂ ಮಾಡಲಿಕ್ಕಾಗಲ್ಲ. ಸೊ ನಾನು ಈಗಿರೋ ಮನೇನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಆದಷ್ಟು ಬೇಗ. ಹೀಗೆ ಡೈಲಿ ವ್ಲಾಗ್ ಹಾಕಬೇಕು ಅಂದ್ಕೋತೀನಿ. ಬ್ಯುಸಿ ಶೆಡ್ಯೂಲ್ಸ್ ಇದೆ, ಸ್ವಲ್ಪ ಮನೇನ ಸೆಟ್ ಮಾಡ್ಕೊಳ್ಬೇಕು, ಅದೆಲ್ಲ ಕೆಲಸ ಆಗ್ತಾನೇ ಇದೆ, ಒಂದೊಂದೇ ನಿಧಾನಕ್ಕೆ ಆಗ್ತಾಯಿದೆ. ನನಗೇನಿಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿಕ್ಕೆ, ಇದ್ದದನ್ನು ಇದ್ದ ಹಾಗೆ ಶೇರ್ ಮಾಡ್ಕೊಳ್ತೀನಿ, ಮುಚ್ಚುಮರೆ ಯಾಕೆ. ಹಾಗೆ ಯಾರೆಲ್ಲ ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿರೋ ಅವರೆಲ್ಲ ಸ್ಟಾರ್ಟ್ ಮಾಡಿ. ಯಾರ್ಯಾರೋ ಏನೇನೋ ಹೇಳ್ತಾರೆ ಅಂತ ಯೂಟ್ಯೂಬ್ನ ಸ್ಟಾ ಸ್ಟಾಪ್ ಮಾಡೋ ಅಗತ್ಯ ಇಲ್ಲ. ನಿಮ್ಮ ಲೈಫ್ ಇರೋದೊಂದು ಜೀವನ, ಅದನ್ನು ಚೆನ್ನಾಗಿಟ್ಕೊಳ್ಳಿ. ಕೆಲವೊಂದು ಅವಿವೇಕದ ಮಾತು, ಕೆಲವರು ಹೇಳೋ ಮಾತು ಖಂಡಿತವಾಗ್ಲೂ ನೋವಾಗುತ್ತೆ, ಇಲ್ಲ ಅಂತ ಹೇಳಲ್ಲ. ಅದೇ ತಪ್ಪು ಅವ್ರು ಮಾಡಿದಾಗ ಅದು ತಪ್ಪು ಅಂತ ಅವ್ರಿಗೆ ಅನಿಸಲ್ಲ. ಜಗತ್ತಿರೋದೇ ಹಾಗಲ್ಲ, ಏನು ಮಾಡಲಿಕ್ಕಿಲ್ಲ. ಹಾಗೆ ಗಂಡನ ಮನೇಲಿ ನಾದಿನಿ ಅಥವಾ ಅತ್ತಿಗೆ ಯಜಮಾನಿಕೆ ಇರೋದು ಇರುವಂತಹ ಮನೆಗಳು ಎಷ್ಟಿದ್ರೂ ಅಷ್ಟೇ ಸೊಸೆನ ಹೊರಗಿನ ಥರನೇ ನೋಡೋದು, ಏನೂ ಮಾಡೋಕ್ಕಾಗಲ್ಲ. ನಮ್ಮ ಮನೇಲಿ ಸಹ ಅದೇ ರೀತಿ ಆಗಿರೋದು. I hope ನನ್ನ ಮನದಾಳದ ಮಾತುಗಳನ್ನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಹಾಗೆ ಈ ವ್ಯೂಸ್ ಯಾವ ರೀತಿ ಇದೆ ಅಂತ ನೀವು ಕೂಡ ನೋಡಿದ್ದೀರಾ. ಇಷ್ಟನ್ನು ಮಾತ್ರ ಹೇಳಬಲ್ಲೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಧನ್ಯವಾದಗಳು. ಬಾಯ್ ಬಾಯ್.